ತಿರುಮಲದ ವೆಂಕಟೇಶ್ವರ ಸ್ವಾಮಿ ನೆಲೆಯಾಗಿರುವ ಸಪ್ತಗಿರಿಯು ಸೃಷ್ಟಿಯಾಗಿದ್ದು ಕೈಲಾಸ ಪರ್ವತದ ಒಂದು ಚೂರಿನಿಂದ. ಒಂದು ದಿನ ವಾಯುದೇವ ಹಾಗೆ ಆದಿಶೇಷನ ಮಧ್ಯ ನಮ್ಮಲ್ಲಿ ಯಾರು ಶಕ್ತಿಶಾಲಿ ಅನ್ನೋ ವಾದ ನಡೆಯುತ್ತೆ. ಇದನ್ನ ಇತ್ಯರ್ಥ ಮಾಡಲಿಕ್ಕೆ ಬ್ರಹ್ಮದೇವ ಇವರಿಬ್ಬರ ಮಧ್ಯ ಒಂದು ಪಂದ್ಯವನ್ನ ಇಡ್ತಾರೆ. ಆದಿಶೇಷನಿಗೆ ತನ್ನ ಶಕ್ತಿಯಿಂದ ಕೈಲಾಸ ಪರ್ವತವನ್ನ ಹಿಡ್ಕೊಳ್ಳಕ್ಕೆ ಹೇಳಿ, ವಾಯುದೇವನಿಗೆ ನಿನ್ನ ಶಕ್ತಿಯಿಂದ ಅದನ್ನ ಅಲ್ಲಾಡಿಸಿದ್ರೆ ಯಾರು ನಿಮ್ಮಿಬ್ಬರಲ್ಲಿ ಶಕ್ತಿಶಾಲಿ ಅನ್ನೋದು ಗೊತ್ತಾಗುತ್ತೆ ಅಂತ ಬ್ರಹ್ಮದೇವ ಸೂಚಿಸ್ತಾರೆ. ಇದಕ್ಕೆ ಇಬ್ಬರು ಒಪ್ಪಿ ಪಂದ್ಯವನ್ನ ಶುರು ಮಾಡ್ತಾರೆ. ವಾಯುದೇವ ತಮ್ಮ ಶಕ್ತಿಯಿಂದ ಸುಮಾರು ಸಾರಿ ಪರ್ವತವನ್ನ ಅಲ್ಲಾಡ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಆದಿಶೇಷ ಪರ್ವತವನ್ನ ಒಂದು ಚೂರು ಅಲ್ಲಾಡೋದಕ್ಕೆ ಬಿಡೋದಿಲ್ಲ. ಇದಕ್ಕೆ ವಾಯುದೇವ ಒಂದು ಉಪಾಯವನ್ನ ಮಾಡ್ತಾರೆ. ಪಂದ್ಯವನ್ನ ಸೋತಿರೋ ಹಾಗೆ ನಾಟಕವನ್ನ ಮಾಡ್ತಾರೆ. ಅದೇ ಸಮಯದಲ್ಲಿ ಆದಿಶೇಷ ನಾನು ಜಯಶಾಲಿ ಆದೆ ಅಂತ ಸುತ್ತಿ ಹಿಡಿದ ಪರ್ವತವನ್ನು ಬಿಡಲು ಮುಂದಾದಾಗ ವಾಯುದೇವ ಮತ್ತೆ ತಮ್ಮ ಶಕ್ತಿಯಿಂದ ಪರ್ವತದ ಮೇಲೆ ಪ್ರಹಾರ ಮಾಡ್ತಾರೆ. ಆ ದಾಳಿಯಿಂದ ಪರ್ವತದ ಒಂದು ಚೂರು ತಿರುಪತಿಯಲ್ಲಿ ಬಿದ್ದು ಸಪ್ತಗಿರಿಯ ಸೃಷ್ಟಿಯಾಗುತ್ತೆ. ಇದೆಲ್ಲ ಆಗಿದ್ದು ಕಲಿಯುಗದ ದೈವ ವೆಂಕಟೇಶ್ವರ ಸ್ವಾಮಿ ನೆಲೆಯಾಗ್ಲಿಕ್ಕೆ. ಲಕ್ಷಾಂತರ ಜನ ತಿರುಮಲದ ಬೆಟ್ಟಗಳನ್ನ ಹತ್ತುವಾಗ ಅಲ್ಲಿ ಬೇರೆ ತರದ ಅನುಭವವನ್ನ ಕಂಡಿದ್ದಾರೆ. ಅದು ಕಾಲ್ನಡಿಗೆಯಲ್ಲೇ ಆಗ್ಲಿ ಅಥವಾ ವಾಹನಗಳಲ್ಲಾಗ್ಲಿ. ನಿಮಗೂ ಈ ಅನುಭವವಾಗಿದ್ಯಾ? ಹಾಗಾದ್ರೆ ತಿರುಮಲ ಬೆಟ್ಟವನ್ನ ಎಷ್ಟ್ ಸರಿ ಹತ್ತಿದ್ದೀರಾ? ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ.